Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾನೇ ಚೆನ್ನಾಗಿದ್ದೀನಿ. ನಾನಿವತ್ತು ನಿಮಗೆ ಒಂದು ಒಳ್ಳೆಯ ಹೋಮ್ ರೆಮಿಡಿಯನ್ನ ಹೇಳ್ಕೊಡ್ಬೇಕು ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಯಾವುದಕ್ಕೆ ಹೋಮ್ ರೆಮಿಡಿ ಅಂತ ಹೇಳಿದ್ರೆ, ನಿಮ್ಮ ದೇಹದಲ್ಲಿ ಎಕ್ಸೆಸ್ ಹೀಟ್ ಆಗಿದೆ, ನಿಮಗೆ ಹೀಟ್ ಆಗ್ಬಿಟ್ಟು ಏನಿವಾಗ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತಾ ಇದೆ ಅಂಡ್ ನಿಮಗೆ ಕಾಲೆಲ್ಲ ಒಡೆಯೋದಿಕ್ಕೆ ಸ್ಟಾರ್ಟ್ ಆಗಿದೆ ಅಂತ ಹೇಳಿದ್ರೆ, ಹಿಂಬಡಿ ಎಲ್ಲ ಬ್ರೇಕ್ ಬರೋದಕ್ಕೆ ಸ್ಟಾರ್ಟ್ ಆಗಿದೆ, ಕ್ರಾಕ್ ಆಗ್ತಾ ಇದೆ, ಕೈಯಲ್ಲೆಲ್ಲ ಸಿಪ್ಪೆ ಎಲ್ಲ ಏಳ್ತಾ ಇದೆ. ಸೊ ಆ ತರದ್ದು ಒಂದು ಅಷ್ಟು ಸಿವಿಯರ್ ರೀತಿನಲ್ಲಿ ನಿಮಗೆ ಹೀಟ್ ಆಗಿದೆ ಅಂತ ಹೇಳಿದ್ರೆ, ನಾನು ಇವತ್ತು ಹೇಳ್ಕೊಡುವಂತ ಹೋಮ್ ರೆಮಿಡಿಯನ್ನ ನೀವು ಮನೆಯಲ್ಲಿ ಟ್ರೈ ಮಾಡಿ. ಅದನ್ನ ಟ್ರೈ ಮಾಡಿದ ಮೂರೇ ಮೂರು ದಿನಕ್ಕೆ ನಿಮಗೆ ರಿಸಲ್ಟ್ ಸಿಗತ್ತೆ. ನಿಮ್ಮ ಬಾಡಿನಲ್ಲಿ ಏನು ಹೀಟ್ ಆಗಿರತ್ತೆ, ಸೊ ಅದೆಲ್ಲದೂ ಸಹ ಸರಿಯಾಗುತ್ತೆ. ನಮ್ಮ ಬಾಡಿನಲ್ಲಿ ಹೀಟ್ ಏನಕ್ಕಾಗುತ್ತೆ ಅಂತ ಹೇಳಿದ್ರೆ, ನಮಗೆ ಎಕ್ಸೆಸ್ ನಾವು ಏನಾದ್ರೂ ಈ ಗರಂ ಮಸಾಲ ಐಟಮ್ಸ್ ಗಳನ್ನ ತಿಂದಿರೋದಾಗಿರ್ಬೋದು, ಈ ತರ ಖಾರದ ವಸ್ತುಗಳನ್ನ ಜಾಸ್ತಿ ತಿಂದಿರೋದು, ಮತ್ತೆ ವೆದರ್ಗೆ ಎಲ್ಲದಕ್ಕೂ ಸಹ ನಮಗೆ ಹೀಟ್ ಆಗುತ್ತೆ, ಓಕೆನಾ? ಬಾಡಿಗೆ ಹೀಟ್ ಆಗೋದು, ಕೋಲ್ಡ್ ಆಗೋದು ಅದೆಲ್ಲದೂ ಸಹ ನಾರ್ಮಲ್, ಅದೇನು ದೊಡ್ಡ ಕಾಯಿಲೆ ಏನಲ್ಲ. ಬಟ್ ಅದನ್ನ ಕಡಿಮೆ ಮಾಡ್ಕೊಳ್ಳೋದು ತುಂಬಾನೇ ಒಳ್ಳೇದು. ಯಾಕಂತ ಹೇಳಿದ್ರೆ ಅದು ಬೇರೆ ರೀತಿ ಅಡ್ಡ ಪರಿಣಾಮಗಳನ್ನ ಬೀರುವಂತ ಚಾನ್ಸಸ್ ಇರತ್ತೆ ಕಡಿಮೆ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ. ಸೊ ಅದಕ್ಕೋಸ್ಕರ ಈ ಒಂದು ಹೋಮ್ ರೆಮಿಡಿಯನ್ನ ನೀವು ಮಾಡ್ಕೊಳ್ಳಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ನೀವು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಜಾಸ್ತಿ ಜಾಸ್ತಿ ಜನಕ್ಕೆ ಶೇರ್ ಮಾಡಿ. So let's get into the video. So ನಿಮ್ಮ ಬಾಡಿನಲ್ಲಿ ಎಕ್ಸೆಸ್ ಹೀಟ್ ಆಗಿದೆ, ಸೊ ಅವಾಗ ಏನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ನಿಮಗೆ ಧನಿಯಾ ಕಾಳು ಗೊತ್ತೇ ಗೊತ್ತಿರತ್ತೆ. ನಾನಿಲ್ಲಿ ನಿಮಗೆ ಅದ್ರದ್ದು ಪಿಕ್ ಅನ್ನು ಸಹ ತೋರಿಸ್ತಾ ಇದ್ದೀನಿ. ಸೊ ಈ ಧನಿಯಾ ಕಾಳನ್ನ ನೀವು ಒಂದು ಓವರ್ ನೈಟ್ ನೀರಿನಲ್ಲಿ ನೆನೆಸಿಡಿ, ಓಕೆನಾ? ಸೊ ನೆನೆಸಿಟ್ಟ ಆದ ನಂತರ, ಒಂದು ಓವರ್ ನೈಟ್ ನೆನೆಸಿಟ್ಟಿರುವಂತಹ ಧನಿಯಾ ಕಾಳನ್ನ ಅಂತ ಹೇಳಿದ್ರೆ, ನೀವು ಒಂದು ಲೋಟ ಮಾಡ್ಕೊಂತಿದ್ದೀರಾ, ಒಂದು ಲೋಟ ನೀರ್ ಇಟ್ಕೊಂತಿದ್ದೀರಾ ಅಂತ ಹೇಳಿದ್ರೆ, ನೀವು ಒಂದು 2 ಚಮಚದಷ್ಟು ಧನಿಯಾ ಕಾಳನ್ನ ಹಾಕೊಳ್ಬೇಕು. ಅದನ್ನ ನೆನ್ಸಿಟ್ಕೊಂಡ್ಬಿಟ್ಟು ಆಮೇಲೆ ನೀವು ಅದನ್ನ ಚೆನ್ನಾಗಿ ಕುದಿಸ್ಕೊಳ್ಳಿ. ಕುದಿಸ್ಕೊಂಡ ಆದ ನಂತರ ಅದನ್ನ ಕುಡಿಯೋದ್ರಿಂದ ನಮ್ಮ ಬಾಡಿನಲ್ಲಿ ಏನಾದ್ರು ಎಕ್ಸೆಸ್ ಹೀಟ್ ಆಗಿದ್ರೆ ಸೊ ಅದು ಕಡಿಮೆ ಆಗುತ್ತೆ. I hope ನನ್ನ ಇವತ್ತಿನ ರೆಮಿಡಿ ನಿಮಗೆ ಇಷ್ಟ ಆಯ್ತು ಅಂತ ಅನ್ಕೊಂಡಿದೀನಿ. Thank you for watching. Bye.